ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಗುಂಡ್ಲುಪೇಟೆ ತಾಲೂಕು ಘಟಕದ ವತಿಯಿಂದ ರಾಜ್ಯ ಸರ್ಕಾರ ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆ ಹೆಚ್ಚಳ ಮಾಡಿರುವುದನ್ನು ಖಂಡಿಸಿ ಹಾಗೂ ಸರ್ಕಾರ ಕಳೆದ 2023-24ನೇ ಸಾಲಿನ ಬೆಳೆ ಪರಿಹಾರ ಧನ ವಿತರಣೆ ಮಾಡಿಲ್ಲದಿರುವ ಬಗ್ಗೆ ಹಾಗೂ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ರೈತ ಮುಖಂಡರಾದ ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷರಾದ ಶಿವಪುರ ಮಹದೇವಪ್ಪ ನೇತೃತ್ವದಲ್ಲಿ ಹೆದ್ದಾರಿ ರಸ್ತೆಯನ್ನು ತಡೆದು ಕೆಲಕಾಲ ಪ್ರತಿಭಟನೆ ನಡೆಸಿದರು. ತದನಂತರ ತಾಲೂಕು ಕಚೇರಿಯ ಮುಂದೆ ಕೆಲಕಾಲ ಧರಣಿ ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು. ನಂತರ ತಹಸೀಲ್ದಾರ್ ರಮೇಶ್ ಬಾಬು ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ರೈತ ಸಂಘದ ತಾಲೂಕು ಪ್ರಧಾನ ಕಾರ್ಯದರ್ಶಿ ಶಿವಣ್ಣ, ಅಧ್ಯಕ್ಷರಾದ ಹಂಗಳ ದಿಲೀಪ್ ಸೇರಿದಂತೆ ರೈತರು ಹಾಜರಿದ್ದರು.
ಲಂಚ್ ಕೊಡು.
ಡೇಟ್ ಅನ್ನ ಕೊಡ್ಬೇಕಾಗತ್ತೆ ನಾವು. ಅಂದ್ರೆ ಒಂದು ಗಡುವು ಒಂದು 7 ದಿನ ಅದ್ರ ಲಾಗಿನ್ ಅನ್ನ ನೀವು ಸರ್ಕಾರದ ಮಟ್ಟಕ್ಕೆ ಗಮನಕ್ಕೆ ತಂದು ಲಾಗಿನ್ ಅನ್ನ ಓಪನ್ ಮಾಡಿಸಿ ಇಡೀ ತಾಲೂಕಿನಲ್ಲಿ ಇಡೀ ಜಿಲ್ಲೆಯಲ್ಲಿ ಎಷ್ಟು ಜನ ರೈತರದ್ದು ಬೆಳೆ ನಷ್ಟ ಆಗಿದೆ ಅದನ್ನ ಅಲ್ಲಿಗೆ ಎಂಟ್ರಿ ಮಾಡಿ ತಕ್ಷಣ ರೈತರಿಗೆ ಅಕೌಂಟ್ಗೆ ಹಣ ಜಮಾ ಆಗೋ ಮಟ್ಟಕ್ಕೆ ನೋಡ್ಕೋದೇ ಇದ್ರೆ ಇಡೀ ಜಿಲ್ಲಾದ್ಯಂತ ತಾಲೂಕು ಕೇಂದ್ರಗಳಲ್ಲಿ ತಾಲೂಕು ಕಚೇರಿಗಳಿಗೆ ಮುತ್ತಿಗೆ ಹಾಕುವಂತ ಕಾರ್ಯಕ್ರಮವನ್ನ ಮಾಡಬೇಕಾಗತ್ತೆ ಅಂತ ಬಿಟ್ಟು ಕೂಡ ತಹಸೀಲ್ದಾರರ ಮುಖಾಂತರನೇ ಅವ್ರ ಮುಂದೆನೆ ಮಾಧ್ಯಮದ ಮುಖಾಂತರ ಕೇಳ್ತಾ ಇದ್ದೇನೆ.
ಇಲ್ಲ ಬಿಡ್ಬಿಟ್ಟು ಬಂದ್ಬಿಟ್ರೆ ರೋಡ್ ಬಂದ್ಬಿಟ್ರೆ ಮಾದೇಪುರ. ಹಾಂ ಹಾಂ, ಬಂದೆ ಬಂದೆ, ನೋಡ್ಕೊಂಡ್ ಬಂದೆ. ಮಧು ಕೇಳ್ತಿದ್ದಾನ ಕೇಳ್ತೀನಿ.
ಇವರು ಇನ್ನೂ ಕೂಡ 1.5 ತಿಂಗಳು 2 ತಿಂಗಳು ಆದ್ರೂ ಕೂಡ ನಮ್ಗೆ ನಷ್ಟ ತುಂಬಿಕೊಡ್ತಕ್ಕಂಥದ್ರಲ್ಲಿ ಸರ್ಕಾರ ಮುಂದೆ ಬಂದಿಲ್ಲ. ತಾಲೂಕು ಆಡಳಿತದಿಂದ ಕೂಡ ಯಾವುದೇ ಪತ್ರದ ವ್ಯವಹಾರ ನಡೆದಿಲ್ಲ ಅಂತ ನಮ್ಗೆ ಮಾಹಿತಿ ಇದೆ. ತಹಸೀಲ್ದಾರ್ ಈಗ 3 ದಿನ ಆಗಿದೆ, ಇವರು ಚುನಾವಣೆಯಿಂದ ವರ್ಗಾವಣೆ ಆಗಿದ್ರು, ಈಗ ಬಂದಿದ್ದೀರಾ. ತಕ್ಷಣ ಅದನ್ನ ಪರಿಶೀಲನೆ ಮಾಡಿ ಇನ್ನೊಂದು 2 ದಿನದೊಳಗೆ ಅದು ಸರ್ಕಾರದ ಗಮನಕ್ಕೆ ತಂದು ಇನ್ನೊಂದು ವಾರದೊಳಗೆ ಆ ನಷ್ಟವನ್ನ ತುಂಬಿಕೊಡುವಂತ ಕೆಲಸವನ್ನ ಸರ್ಕಾರ ಮಾಡಬೇಕು ಅಂತ ಈ ಮೂಲಕ ಅವರಿಗೆ ಒತ್ತಾಯಿಸ್ತೇನೆ. ಚಳುವಳಿಗೆ ಹಸಿರು ಟವಲ್ ಹಾಕೊಂಡಿರೋ ಕೂತಿರ್ತಕ್ಕಂಥದ್ದು ರೈತರು ಅಂತ ಅನ್ಕೋಬೇಡಿ. ಎಲ್ಲ ಜೊತೆಗೂಡಿ ಇನ್ನೊಂದು ವಾರ ಅವರಿಗೆ ಗಡುವು ಕೊಟ್ಟು ಇಡೀ ಗುಂಡ್ಲುಪೇಟೆ ತಾಲೂಕಿನಿಂದ ಪ್ರಾರಂಭವಾಗಲಿ ರಾಜ್ಯಕ್ಕೆ ಏನ್ ಬೆಳೆ ನಷ್ಟ ಆಗಿದೆ ಆ ಬೆಳೆ ನಷ್ಟವನ್ನ ತುಂಬಿಕೊಡೋವರೆಗೂ ಕೂಡ ಅನಿರ್ದಿಷ್ಟ ಧರಣಿಯನ್ನ ನಾವು ಇಲ್ಲಿ ತಾಲೂಕು ಕಚೇರಿ ಮುಂದೆ ಖಂಡಿತ ಹೂಡ್ತೇವೆ. ಇದು ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ. ಈಗ ನಾವು ಏನು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ತೆರಿಗೆಯನ್ನ ಜಾಸ್ತಿ ಮಾಡಿದ್ರು ಅದನ್ನ ವಾಪಸ್ ತಗೋಬೇಕು ಅಂತ ಈಗ ಸಾಂಕೇತಿಕವಾಗಿ ನಾವು ಎಲ್ಲಾ ತಾಲೂಕಿನಲ್ಲಿ ಇವತ್ತು ಚಾಮರಾಜನಗರ ಜಿಲ್ಲೆ 4 ತಾಲೂಕಿನಲ್ಲೂ ಕೂಡ ಪ್ರತಿಭಟನೆಯನ್ನ ಮಾಡಿ ರೈತ ಪರವಾಗಿ ಒಂದು ಒತ್ತಾಯವನ್ನ ಕೊಡ್ತಾ ಇದ್ದೇವೆ. ಆ ಒತ್ತಾಯದಲ್ಲೂ ಕೂಡ ನಾವು ಬರಗಾಲದಿಂದ ಹಣ ಬಂದಿರತಕ್ಕಂಥದ್ದು ಯಾವ್ಯಾವ ರೈತರಿಗೆ ಇನ್ನೂ ಜಮಾ ಆಗಿಲ್ಲ ಅದರದ್ದು ಕೂಡ ಮಾಹಿತಿ ತಗೊಂಡಿದ್ದೇವೆ. ಮತ್ತೆ ಈಗಾಗಿರ್ತಕ್ಕಂಥ ಬಾಳೆ ನಷ್ಟದ್ದು ಕೂಡ ನಾವು ವರದಿಯನ್ನ ತಗೊಂಡಿದ್ದೇವೆ. ಇದೆಲ್ಲವನ್ನು ಕೂಡಿ ಮತ್ತೆ ಫಸಲ್ ಬಿಮಾ ಯೋಜನೆಯಲ್ಲಿ ನಮ್ಮ ತಾಲೂಕಿನಲ್ಲಿ 5800 ಜನ ಒಂದು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಬೆಳೆ ವಿಮೆಯನ್ನ ಕಟ್ಟಿದ್ದೀರಾ ಹೋದ್ ಸಾರಿ ಸೂರ್ಯಕಾಂತಿಗೆ, ಅವ್ರಿಗೂ ಕೂಡ ಅಲ್ಲಲ್ಲಿ ಹಣಗಳು ಬಂದಿಲ್ಲ. ಅದೆಲ್ಲವನ್ನು ಒಗ್ಗೂಡಿಸಿ ಇನ್ನೊಂದು ವಾರದ ಒಳಗಡೆ ನಾವೆಲ್ಲಾ ಗ್ರಾಮಗಳಿಗೂ ಕೂಡ ಕರಪತ್ರ ಹಂಚಿ ತಾವೆಲ್ಲರೂ ಕೂಡ ಆಹ್ವಾನ ಮಾಡ್ತೇವೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಆ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಬೇಕು ಅಂತ ಅಂದ್ಬಿಟ್ಟು ಈ ಮೂಲಕ ಈ ತಾಲೂಕಿನ ಎಲ್ಲ ಸಮಸ್ತ ರೈತ ಬಂಧುಗಳಿಗೆ ರೈತ ಸಂಘಟನೆಯಿಂದ ತಮ್ಮ ಮನವಿಯನ್ನ ಮಾಡ್ತಾ ಇದ್ದೇನೆ. ವಿಚಾರವನ್ನ ಹೇಳಿ ನಾಳೆಯಿಂದ ಕೂಡ 21ನೇ ತಾರೀಕಿನಿಂದ ನಾವು ಎಲ್ಲಾ ಗ್ರಾಮ ಘಟಕಗಳಿಗೂ ಕೂಡ ಗ್ರಾಮ ಘಟಕ ಕೂಡ ತಾಲೂಕು ಕಮಿಟಿ ನಿಮ್ಗೆ ಬರ್ತಾ ಇದೆ, ಡೇಟ್ ಕೊಟ್ಟಿದ್ದಾರೆ, ನಿಮಗೆ ಟೈಮಿಂಗ್ಸ್ ಕೊಟ್ಟಿದೆ. ಇದಾದ ನಂತರ ವಾರದ ನಂತರ ಎಲ್ಲಾ ಗ್ರಾಮದ ರೈತರಿಗೂ ಕೂಡ ವಿಚಾರವನ್ನ ಮುಟ್ಟಿಸಿ ಇಲ್ಲಿ ಒಂದು ಅನಿರ್ದಿಷ್ಟ ಧರಣಿಯನ್ನ ಕೈಗೊಳ್ಳೋ. ಈಗ ಬರಗಾಲ ಮತ್ತೆ ನಷ್ಟದ್ದು ಎರಡೂ ಕೂಡ ನಮ್ಮ ಬಗ್ಗೆ ಈಗ ಇವರು ಯಾವುದೇ ರೀತಿ ಕ್ರಮ ತೆಗೆದುಕೊಂಡಿಲ್ಲ ಅಂತ ಗೊತ್ತಾಗುತ್ತೆ. ಹಾಗಾಗಿ ತಾವೆಲ್ಲರೂ ರೈತರು ತಮ್ಮ ಗ್ರಾಮಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಸಿ ಮಾತುಕತೆ ಆಡಿ ಮುಂದೆ ನಾವು ಇಲ್ಲಿ ಅನಿರ್ದಿಷ್ಟ ಚಳವಳಿಯನ್ನ ಹಾಕಮು ಅಂತ ಹೇಳಿ ಈ ಪ್ರತಿಭಟನೆಯನ್ನು ಇಲ್ಲಿಗೆ ತಾತ್ಕಾಲಿಕ ಕೈ ಬಿಡುವಂತ ಕೆಲಸವನ್ನ ಮಾಡೋಣ.